ಗದಗದಲ್ಲಿ ಗಣರಾಜ್ಯೋತ್ಸವ ಸಂಭ್ರಮ, ಲಕ್ಕುಂಡಿ ರಿತ್ತಿ ಕುಟುಂಬಕ್ಕೆ ಗೌರವ ಸನ್ಮಾನ. ಗದಗ ಜಿಲ್ಲಾದ್ಯಂತ ಎಪ್ಪತ್ತ ಆರನೇ ಗಣರಾಜ್ಯೋತ್ಸವವನ್ನು ಭರ್ಜರಿಯಾಗಿ ಆಚರಿಸಲಾಯಿತು. ನಗರದ ಕೆಎಚ್ ಪಟೇಲ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದ ಜಿಲ್ಲಾ ಮಟ್ಟದ ಕಾರ್ಯಕ್ರಮದಲ್ಲಿ ಸಚಿವ ಎಚ್ ಕೆ ಪಾಟೀಲ್ರು ಧ್ವಜಾರೋಹಣ ನೆರವೇರಿಸಿ ಆಕರ್ಷಕ ಪಥಸಂಚಲನಕ್ಕೆ ಸಾಕ್ಷಿಯಾದರು. ಗಣರಾಜ್ಯೋತ್ಸವದ ಅಂಗವಾಗಿ ಲಕ್ಕುಂಡಿ ಗ್ರಾಮದ ರಿತ್ತಿ ಕುಟುಂಬಕ್ಕೆ ವಿಶೇಷ ಗೌರವ ಸನ್ಮಾನ ಮಾಡಲಾಯಿತು. ಗುಪ್ತ ನಿಧಿಯನ್ನ ಪ್ರಾಮಾಣಿಕತೆಯಿಂದ ಸರ್ಕಾರಕ್ಕೆ ಹಸ್ತಾಂತರಿಸಿದ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ವತಿಯಿಂದ ಕುಟುಂಬದ ಸದಸ್ಯರಾದ ಬಾಲಕ ಪ್ರಜ್ವಲ್, ತಾಯಿ ಗಂಗಮ್ಮ ಹಾಗೂ ಗಂಗಮ್ಮಳ ತಾಯಿ ಗಿರಿಜಮ್ಮ ಅವರಿಗೆ ಸಚಿವ ಎಚ್ ಕೆ ಪಾಟೀಲ್ರು ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಕುಟುಂಬಕ್ಕೆ ಅಧಿಕೃತ ನಿವೇಶನ ಹಕ್ಕುಪತ್ರ ಸಹ ಸಚಿವರು ವಿತರಿಸಿದರು.
ಮುಂದಿನ ದಳ ಸೇವಾದಳ, ಸರ್ಕಾರಿ ಪ್ರೌಢಶಾಲೆ ಎಸ್ ಎಂ ಕೃಷ್ಣನಗರ. ಇದರ ಪ್ಲಟೂನ್ ಕಮಾಂಡರ್ ಕುಮಾರಿ ಆಯುಷಾ ಸರ್ಕ್ವಾಸ್. ಇದರ ತರಬೇತುದಾರರು ಶ್ರೀನಿವಾಸ್ ದುಂಡ್ಸಿ.
ಪ್ಲಾಟೂನ್ ಕಮಾಂಡರ್ ಕುಮಾರಿ ಸಾನ್ವಿ ಚನ್ನಪ್ಪಗೌಡರ್, ತರಬೇತಿದಾರರು ರವೀಂದ್ರ ಗಡಾತ್.
ಮುಂದಿನ ತಂಡ ಸಾಮಾನ್ಯ ವಿಡಿಎಸ್ಟಿ ಬಾಲಕಿಯರ ಕನ್ನಡ ಮಾಧ್ಯಮ ಶಾಲೆ. ಇದರ ತಂಡದ ಪ್ಲಟೂನ್ ಕಮಾಂಡರ್ ಭೂಮಿಕಾ ಕೊಳವಿ, ತರಬೇತುದಾರರು ರಮೇಶ್ ಲಮಾಣಿ.
ನೋಡಿ, ಬಹಳ ವಿಶೇಷವಾಗಿ ಮಾಜಿ ಸೈನಿಕರ ತಂಡ ಗದಗ್, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಗದಗ್, ಪ್ಲಾಟೂನ್ ಕಮಾಂಡರ್ ಬಸಲಿಂಗಪ್ಪ ಮುಂಡ್ರಿಗಿ.
ಮುಂದಿನ ದಳ ಸಾಮಾನ್ಯ ಸೆಂಟ್ ಜಾನ್ ಪ್ರೌಢಶಾಲೆ ಬೆಟಗೇರಿ, ಪ್ಲಟೂನ್ ಕಮಾಂಡರ್ ಪವನ್ ಸಿಂಗ್ ದೊಡ್ಡಮನಿ. ಇದರ ತರಬೇತುದಾರರು ಥಾಮಸ್ ಸಕ್ರಿ.
ನಂತರದ ತಂಡ ಸಿ ಎಸ್ ಪಾಟೀಲ್ ಹೆಣ್ಣು ಮಕ್ಕಳ ಪ್ರೌಢಶಾಲೆ ಗದಗ್, ಪ್ಲಾಟೂನ್ ಕಮಾಂಡರ್ ಕುಮಾರಿ ರಜಿಯಾ ಬೇಗಂ ಬೆಂತೂರ್, ತರಬೇತಿದಾರರು ಶ್ರೀ ವಿ ಎಲ್ ಲಮಾಣಿ.
ಮುಂದಿನ ದಳ ಸ್ಕೌಟ್, ಕೆಎಲ್ಇ ಬಾಲಕಿಯರ ಪ್ರಾಥಮಿಕ ಮತ್ತು ಪ್ರೌಢಶಾಲೆ. ಇದರ ಪ್ಲಟೂನ್ ಕಮಾಂಡರ್ ಆಗಿ ಕುಮಾರ್ ಸಾಹಿಲ್ ಸಮರ್ಥ್ ಬಡಿಗೇರ್. ಇದರ ತರಬೇತುದಾರಾಗಿ ಶ್ರೀಮತಿ ನೀಲಮ್ಮ ಗೌಡರ್ ವಹಿಸಿಕೊಂಡಿದ್ದಾರೆ.
ಸಾಮಾನ್ಯ ತಂಡ ಬಾಸೆಲ್ ಮಿಷನ್ ಪ್ರೌಢಶಾಲೆ ಬೆಟಗೇರಿ, ಪ್ಲಾಟೂನ್ ಕಮಾಂಡರ್ ಜಗನ್ನಾಥ್ ಗೋಟೂರ್, ತರಬೇತಿದಾರರು ಶ್ರೀ ಮಹಂತೇಶ್ ಚನ್ನದಾಸ.
ಮುಂದಿನ ತಂಡ ಸ್ಕೌಟ್ ಗೈಡ್ಸ್ ಅಕ್ಷರ.